ಒಂದು ಕಣ್ಣಳುವಂದು ಮತ್ತೊಂದ ತಳ್ಕೈಸಿ ಅಂದ ಚೆಂದಗಳ ಜನವರಸುವುದು ಬಾಳೊಳ್ ಬಂಧು ಮೋಹವೊ ಯಶವೊ ವೈರವೊ ವೈಭವವೊ ಬಂಧಿಪುದು ಜಗಕರವ ಮಂಕುತಿಮ್ಮ. Mankutimmanu ಈ ಕಗ್ಗದ ಮೂಲಕ ಜಗತ್ತಿನ ಸಂಬಂಧಗಳನ್ನು ಮತ್ತು ಮಾನವನ ಮನಸ್ಸಿನ ಸ್ಥಿತಿಯನ್ನು ಅತ್ಯಂತ ಸುಂದರವಾಗಿ ಚಿತ್ರಿಸಿದ್ದಾರೆ. ಈ ಕಗ್ಗದಲ್ಲಿ ಮಾನವ ಸಂಬಂಧಗಳನ್ನು ಆಳವಾಗಿ ವಿಶ್ಲೇಷಿಸಲಾಗಿದೆ. ಮಾನವನ ಜೀವನದಲ್ಲಿನ ವಿವಿಧ ಸಂಬಂಧಗಳು ಹೇಗೆ ಬದಲಾಗುತ್ತವೆ ಎಂಬುದನ್ನು ಇಲ್ಲಿ ವಿವರಿಸಿದ್ದಾರೆ. ಒಬ್ಬರ ಅಳುವಿಗೆ ಮತ್ತೊಬ್ಬರ ಸಾಂತ್ವನ, ಜನರಲ್ಲಿ ಕಂಡುಬರುವ ಅಂದ ಚೆಂದಗಳ ಅರಸಾಟ ಮತ್ತು ಬಂಧುತ್ವ, ಯಶಸ್ಸು, ವೈಫಲ್ಯ, ದ್ವೇಷ ಮುಂತಾದ ಭಾವನೆಗಳು ಹೇಗೆ ಜನರನ್ನು ಜಗತ್ತಿಗೆ ಬಂಧಿಸುತ್ತವೆ ಎಂಬುದನ್ನು ಈ kagga ಸೂಕ್ಷ್ಮವಾಗಿ ಬಿಂಬಿಸುತ್ತದೆ. ಒಂದು ಕಣ್ಣಳುವಂದು ಮತ್ತೊಂದ ತಳ್ಕೈಸಿ ಎಂಬ ಅಭಿವ್ಯಕ್ತಿಯು ಒಬ್ಬ ವ್ಯಕ್ತಿ ಅಳುತ್ತಿರುವಾಗ ಮತ್ತೊಬ್ಬರು ಅವನನ್ನು ಸಮಾಧಾನಪಡಿಸಲು ಪ್ರಯತ್ನಿಸುವ ದೃಶ್ಯವನ್ನು ಇಲ್ಲಿ ಚಿತ್ರಿಸಲಾಗಿದೆ. ಇದು ಮಾನವ ಸಂಬಂಧಗಳಲ್ಲಿ ಕಂಡುಬರುವ ಒಂದು ಸಾಮಾನ್ಯ ದೃಶ್ಯವಾಗಿದೆ. ಮಾನವನ ಸಂಬಂಧಗಳು ಹೇಗೆ ಒಂದು ಕ್ಷಣದಲ್ಲಿ ಬದಲಾಗಬಹುದು ಎಂಬುದನ್ನು ಇಲ್ಲಿ ತೋರಿಸುತ್ತದೆ. ಒಂದು ಕ್ಷಣ ನಾವು ಯಾರನ್ನಾದರೂ ಪ್ರೀತಿಸುತ್ತೇವೆ, ಮತ್ತೊಂದು ಕ್ಷಣ ಅವರನ್ನು ದ್ವೇಷಿಸುತ್ತೇವೆ. ಅಂದ ಚೆಂದಗಳ ಜನವರಸುವುದು ಬಾಳೊಳ್ ಎಂಬ ವಾಕ್ಯವು ಜನರು ಬಾಳಿನಲ್ಲಿ ಸುಖ, ಸಂತೋಷ, ಯಶಸ್ಸು, ಸೌಂದರ್ಯ ಮುಂತಾದ ಅಂದ ಚೆಂದಗಳನ್ನು ಅರಸುತ್ತಿರುತ್ತಾರೆ ಎಂಬುದನ್ನು ತೋರಿಸುತ್ತದೆ. ಮಾನವನು ಸೌಂದರ್ಯ, ಯೌವನ ಮತ್ತು ಐಶ್ವರ್ಯದ ಹಿಂದೆ ಅಲೆಯುತ್ತಾನೆ, ಆದರೆ ಈ ಎಲ್ಲವೂ ತಾತ್ಕಾಲಿಕವಾದುದು. ಬಂಧು ಮೋಹವೋ ಯಶವೋ ವೈರವೋ ವೈಭವವೋ ಬಂಧಿಪುದು ಜಗ ಕರವ ಎಂಬ ವಾಕ್ಯವು ಮಾನವನನ್ನು ಬಂಧಿಸುವ ವಿವಿಧ ಅಂಶಗಳನ್ನು ಉಲ್ಲೇಖಿಸುತ್ತದೆ. ಐಶ್ವರ್ಯ, ಕುಟುಂಬದ ಬಂಧ, ಯಶಸ್ಸು, ಮೋಹ, ವೈಫಲ್ಯ, ದ್ವೇಷ ಇವೆಲ್ಲವೂ ಮಾನವನನ್ನು ಜಗತ್ತಿಗೆ ಪರಸ್ಪರ ಬಂಧಿಸುತ್ತವೆ. ಈ ಕಗ್ಗವು ಮಾನವ ಸಂಬಂಧಗಳ ಜಟಿಲತೆಯನ್ನು ಸರಳವಾಗಿ ವಿವರಿಸುತ್ತದೆ. ಪ್ರೀತಿ, ದ್ವೇಷ, ಸಂತೋಷ, ದುಃಖ ಮುಂತಾದ ಭಾವನೆಗಳು ಹೇಗೆ ಜನರನ್ನು ಪರಸ್ಪರ ಬಂಧಿಸುತ್ತವೆ ಎಂಬುದನ್ನು ಇದು ತೋರಿಸುತ್ತದೆ. Mankutimmanu ಮಾನವ ಸಂಬಂಧಗಳು ಅಸ್ಥಿರವಾಗಿರುತ್ತವೆ ಎಂದು ಹೇಳುತ್ತಾರೆ. ಒಂದು ಕ್ಷಣದಲ್ಲಿ ನಾವು ಯಾರನ್ನಾದರೂ ಪ್ರೀತಿಸುತ್ತೇವೆ, ಮತ್ತೊಂದು ಕ್ಷಣದಲ್ಲಿ ಅವರನ್ನು ದ್ವೇಷಿಸುತ್ತೇವೆ. ಮಾನವನು ಸದಾ ಹೊಸದನ್ನು ಹುಡುಕುತ್ತಾನೆ, ಸೌಂದರ್ಯ, ಯೌವನ ಮತ್ತು ಐಶ್ವರ್ಯದ ಹಿಂದೆ ಅಲೆಯುತ್ತಾನೆ.
ಆದರೆ ಈ ಎಲ್ಲವೂ ತಾತ್ಕಾಲಿಕವಾದವು. ಜನರು ಈ ಜಗತ್ತಿಗೆ ಏಕೆ ಅಂಟಿಕೊಂಡಿರುತ್ತಾರೆ ಎಂಬ ಪ್ರಶ್ನೆಗೆ ಈ ಕಗ್ಗವು ಉತ್ತರ ನೀಡುತ್ತದೆ. ಅದು ಬಂಧುತ್ವ, ಯಶಸ್ಸು, ಸುಖ ಮುಂತಾದ ಅರಸಾಟದ ಕಾರಣದಿಂದಲೇ ಎಂದು ಕವಿ ಹೇಳುತ್ತಾರೆ. ಜೀವನದಲ್ಲಿ ಸಂತೋಷ ಮತ್ತು ದುಃಖ ಎರಡೂ ಇರುತ್ತವೆ ಎಂಬುದನ್ನು ಈ kagga ಸೂಚಿಸುತ್ತದೆ. ಜನರು ಈ ಎರಡನ್ನೂ ಅನುಭವಿಸುತ್ತಾರೆ ಮತ್ತು ಈ ಅನುಭವಗಳೇ ಜೀವನವನ್ನು ಅರ್ಥಪೂರ್ಣವಾಗಿಸುತ್ತವೆ. Mankuttimma ನು ಈ ಎಲ್ಲ ಬಂಧನಗಳಿಂದ ಮುಕ್ತಿ ಹೊಂದುವುದೇ ನಿಜವಾದ ಸ್ವಾತಂತ್ರ್ಯ ಎಂದು ಹೇಳುತ್ತಾರೆ. ಒಟ್ಟಾರೆಯಾಗಿ ಈ ಕಗ್ಗವು ಮಾನವ ಜೀವನದ ಸಾರವನ್ನು ಸರಳವಾಗಿ ಮತ್ತು ಆಳವಾಗಿ ವಿವರಿಸುತ್ತದೆ. ಜನರು ಏಕೆ ಬದುಕುತ್ತಾರೆ, ಏನನ್ನು ಬಯಸುತ್ತಾರೆ ಮತ್ತು ಏನನ್ನು ಅನುಭವಿಸುತ್ತಾರೆ ಎಂಬ ಪ್ರಶ್ನೆಗಳಿಗೆ ಈ ಕಗ್ಗವು ಉತ್ತರ ನೀಡುತ್ತದೆ. Mankuttimmana ಈ ಕಗ್ಗವು ಜೀವನದ ಸರಳ ಸತ್ಯಗಳನ್ನು ಬಹಳ ಸುಂದರವಾಗಿ ಹೇಳುತ್ತದೆ. ಮಾನವನು ತನ್ನ ಆಸೆಗಳಿಗೆ ಬಲಿಯಾಗದೆ ಸಂಬಂಧಗಳನ್ನು ಅರ್ಥಪೂರ್ಣವಾಗಿ ಬೆಳೆಸಿಕೊಳ್ಳಬೇಕು ಎಂಬ ಸಂದೇಶವನ್ನು ಈ ಕಗ್ಗವು ನೀಡುತ್ತದೆ.